ಎಲ್ರಿಗೂ ನಮಸ್ಕಾರ. ಚಾರ್ಲಿ ಬಾಬಾ ಬ್ಯಾನರ್ ಅಡಿಯಲ್ಲಿ ಊಟಿ ಕ್ಯಾಟ್ ಅಂತ ಸಿನಿಮಾ ಮಾಡ್ತಾಯಿದ್ದೀವಿ. ನಾವೇ ಡೈರೆಕ್ಟ್ರು. ಲೈಲಾ ಮಜ್ನು ಅಂದ್ಬಿಟ್ಟು ಇವ್ರದ್ದು ಇದ್ರ ಬಗ್ಗೆ ಕತೆ ಮಾಡಿರೋದು.
ಸಾಂಗ್ ಎಷ್ಟಿದೆ?
ಇವ್ರು ವಿಲ್ಸನ್ ಅಂದ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟರ್ ಇವರು, director Wilson. Wilson. Suresh Gold production manager, Gold Suresh. ಮತ್ತು ಸಿನಿಮಾದ producer, cinema producer, co director, ನಾವೇ ಡೈರೆಕ್ಟ್ರು. ಈ ಸಿನಿಮಾದ ಮೂರು ಸಾಂಗ್ ಇದೆ. ಇವತ್ತೊಂದೂವರೆಗೆ ಚಾಮುಂಡಿ ಬೆಟ್ಟದ ಪಾದ ನಂಜುಂಡಸ್ವಾಮಿ ಮಠದಲ್ಲಿ ಸಾಂಗ್ ರಿಲೀಸ್ ಮಾಡ್ತಾಯಿದ್ವಿ. ಆಡಿಯೋ ಸಾಂಗು 1:30ಕ್ಕೆ ಲಿರಿಕಲ್ ವಿಡಿಯೋ. ಮತ್ತು
ನಮಸ್ಕಾರ. ಚಾರ್ಲಿ ಬಾಬಾ ಆರ್ಟ್ಸ್ ಅಂತ ಬ್ಯಾನರ್ ಮಾಡಿದ್ದೀವಿ. ಅದರಲ್ಲಿ ಊಟಿ ಕ್ಯಾರೆಟ್ ಅಂತ ಸಿನಿಮಾ ಮಾಡ್ತಾಯಿದ್ದೀವಿ. ನಾನು ಅದ್ರ ಪ್ರೊಡ್ಯೂಸರ್ ಆಗಿದ್ದೀನಿ, ಹಾಗೆ ಮೇಯ್ನ್ ಕ್ಯಾರೆಕ್ಟರಾಗಿ ಆ್ಯಕ್ಟ್ ಕೂಡ ಮಾಡ್ತಾಯಿದ್ದೀನಿ. ನನಗೆ ಸಿನಿಮಾ ಫೀಲ್ಡಲ್ಲಿ ಆ್ಯಕ್ಟ್ ಮಾಡಬೇಕು, ಏನೋ ಒಂದು ಮಾಡಿ ಸಾಧನೆ ಮಾಡಬೇಕು ಅನ್ನೋ ಆಸೆ ಇತ್ತು. ಸೊ ಪ್ರೊಡ್ಯೂಸ್ ಮಾಡಬೇಕಂತ ಆಸೆ ಇದ್ದಾಗ ದೇವು ಸರ್ ಒಂದು ಸ್ಟೋರಿ ಹೇಳಿದ್ರು, ಅದು ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಒಪ್ಕೊಂಡು ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕಿದೆ. ಧನ್ಯವಾದಗಳು. ಮೈಸೂರು ಮತ್ತು ಊಟಿ ಸರ್.
ಈ ಊಟಿ ಕ್ಯಾರೆಟ್ ಅನ್ನೋದು ಕಾಯಿ ಪಲ್ಯ ಅಲ್ಲ. ಆ್ಯಕ್ಚುಲಿ ಇದು ಊಟಿ ಭಾಗದಲ್ಲಿ ಅದನ್ನು ತಿನ್ನೋದಕ್ಕೆ ಯೂಸ್ ಮಾಡ್ತಾರೆ ಮತ್ತು ಈ ಪ್ರಾಣಿಗಳಿಗೆ, ಸಣ್ಣ ಸಣ್ಣ ಪ್ರಾಣಿಗಳಿಗೆ ಇದು ಮಾಡ್ತಾರೆ. ಇದು ಊಟಿ ಕ್ಯಾರೆಟ್ ಏನು ಸಂದೇಶ ಕೊಡುತ್ತೆ? ಏನದು ಊಟಿ ಕ್ಯಾರೆಟ್?
ಊಟಿ ಕ್ಯಾರೆಟ್ ಅಂತಂದರೆ ಎರಡು ಇಲಿಗಳನ್ನ ಒಬ್ಬ ವ್ಯಕ್ತಿ ಸಾಕ್ತಾ ಇರ್ತಾನೆ. ಆ ಎರಡು ಇಲಿಗಳು ಆ ಮನುಷ್ಯನಿಗೂ ಇರುವಂಥ ಒಂದು ಬಾಂಧವ್ಯನ, ಮತ್ತು ಈ ಇಲಿಗಳು ಎಲ್ಲಿಂದ ಬಂತು, ಮತ್ತು ಈ ಕ್ಯಾರೆಟ್ಗೂ ಮತ್ತು ಇಲಿಗೂ ಏನೋ ಒಂದು ಸಂಬಂಧ ಇದೆ. ಆ ಸಂಬಂಧನ ಒಂದು ನೈಜತೆವಾಗಿ ನಡೆದಿರುವಂಥ ಒಂದು ಘಟನೆ ಆಧಾರಿತವಾಗಿ ಒಂದು ಸಿನಿಮಾ ಮಾಡ್ತಿರೋದು. ಆ ಸಿನಿಮಾದ ಲೈನು ಈ ಥರ ಇರೋದು ಸರ್. ಊಟಿ ಕ್ಯಾರೆಟ್ ಅಂತ ಯಾಕೆ ಇಟ್ಟಿದ್ದೀವಿ ಅಂತಂದರೆ, ಆ ಇಲಿಗಳು ಬರೋದು ಊಟಿಯಿಂದ. ಒಂದು ಕ್ಯಾರೆಟ್ ಈ ಆಟೋದಲ್ಲಿ ಒಂದು ಕ್ಯಾರೆಟ್ ಅಲ್ಲಿಂದ ಬರುತ್ತೆ, ಅದರಲ್ಲಿ ಇಲಿಗಳು ಬರುತ್ತೆ ಸರ್, ಮೈಸೂರಿಗೆ ಬರುತ್ತೆ. ಆ ಮೈಸೂರಿಗೆ ಬಂದಮೇಲೆ ಒಬ್ಬ ವ್ಯಕ್ತಿಗೆ ಹತ್ರ ಬಂದು ಸೇರಿಕೊಳ್ಳುತ್ತೆ. ಆ ಸೇರ್ಕೊಂಡಾದ್ಮೇಲೆ ಆ ವ್ಯಕ್ತಿ ಒಳಗಡೆ ಆಗುವಂಥ ಬದಲಾವಣೆಗಳನ್ನ ಒಂದು ನೈಜತೆವಾಗಿ ತೋರಿಸ್ತಾ ಇರೋದು ಸಿನಿಮಾದಲ್ಲಿ.
ಯಾವ ಟೈಮಲ್ಲಿ ನಡೆದಿರೋಂಥ ನೈಜ ಘಟನೆ ಸರ್ ಇದು?
ಒಂದು 2018, 2019.
ಈಗ ರೀಸೆಂಟ್ ಆಗಿ.
ಏನು ಸಂದೇಶ ಕೊಡುತ್ತೆ ಕೊನೆ?
ಸರ್, ಒಬ್ಬ ವ್ಯಕ್ತಿ ಒಂದು ಪ್ರಾಣಿಗಳಿಂದ ಬದಲಾವಣೆಗಳನ್ನ ಹೆಂಗಾಗ್ತಾನೆ, ಅವನು ಆ ಮನುಷ್ಯ ಹೆಂಗೆ ಬದಲಾವಣೆಗಳಾಗ್ತಾನೆ ಅವನ ಜೀವನದಲ್ಲಿ ಅನ್ನೋದನ್ನ ಒಂದು ಸಂದೇಶನ ತೋರಿಸ್ತಾ ಇರೋದು ಸರ್.
ಎಷ್ಟು ಹಾಡು?
3 ಹಾಡಿದೆ ಸರ್.
ಈ ಚಿತ್ರಕಥೆಯಿಂದ ಎಲ್ಲಿ
ಸರ್, ಚಿತ್ರಕಥೆ ಎಲ್ಲ ಕ್ಯಾರೆಟ್ ದೇವ ಅಂತ ಅವ್ರದ್ದೇ ಚಿತ್ರಕಥೆ ಎಲ್ಲ ಮಾಡಿರೋದು. ಅವ್ರಿಗೆ ಇದು ಅವರು ಆಲ್ರೆಡಿ ಒಂದು 4-5 ಸಿನಿಮಾಗಳು ಮಾಡಿದ್ದಾರೆ, ಮಾಡ್ತಿದ್ದಾರೆ
ಲೊಕೇಶನ್ ಲೊಕೇಶನ್ ಎಲ್ಲಿ?
ಸರ್. ಸರ್, ತುಂಬ ಜನ ರೆಕಗ್ನೈಸ್ ಆರ್ಟಿಸ್ಟ್ಗಳು ಇದ್ದಾರೆ, 8 ಜನ ಇದ್ದಾರೆ, ಎಂಟು ಜನ ಆರ್ಟಿಸ್ಟ್ಗಳು ಬರ್ತಾರೆ, ರೆಕಗ್ನೈಸ್ ಆರ್ಟಿಸ್ಟ್ಗಳು.
ಹಾಸ್ಯಮಯವಾಗಿದೆಯಾ ಅಥವಾ
ಕಾಮಿಡಿ ಮತ್ತು ಒಂದು ಡಿವೈನ್ ಸ್ಟೋರಿ ಸರ್.
ಡೈರೆಕ್ಟರ್ ಸರ್
ಇಂದ ತಪ್ಪಿಸ್ಕೊಂಡು ಬರುತ್ತೆ ಇದು ಊಟಿ ಗಾಡಿಯಿಂದ, ಕ್ಯಾರೆಟ್ ಗಾಡಿಯಿಂದ.
ಇದೆ ಗಿನಿ ಪಿಗ್.
ಇದು ಇದು ನಮ್ಗೆ ತಪ್ಪಿಸ್ಕೊಂಡು ಬಂದಾಗ ಇದು ಲೈಫ್ ಸ್ಟೈಲ್ ಚೇಂಜ್ ಆಗೋದು. ನಾನು ಮನೆ ಮತ್ತು ಲವರ್ನೆಲ್ಲ ಬಿಟ್ಟು ನಾನು ಹೋಗೋದು, ಮಠಕ್ಕೆ ಸೇರ್ಕೊಳ್ಳೋದು, ಅಲ್ಲಿಂದ ಆಧ್ಯಾತ್ಮಿಕ ಬರುತ್ತೆ. ಅದು ಎರಡನೇ ಪಾರ್ಟ್ ಬರುತ್ತೆ. ಅದು ಮೇನು ಒಂದು ಲೈಫ್ ಸ್ಟೈಲು ಒಬ್ಬಂದು ಹೆಂಗೆ ಚೇಂಜ್ ಆಗುತ್ತೆ, ಅವ್ನು ಯಾವ ಥರ ಚೇಂಜ್ ಆಗ್ತಾನೆ, ಎಲ್ರಿಗೂ ಒಂದು ಕಾರಣ ಇರುತ್ತೆ. ಆದರೆ ಇದೊಂದು ಕಾರಣ ಲೈಫ್ ಸ್ಟೈಲ್ ಚೇಂಜ್ ಆಗೋಕ್ಕೆ, ಅದೇ ತೋರಿಸ್ತಾರೆ ಅದು ನಮಗೆ.
ನಿಮ್ಮ ಬ್ಯಾಕ್ಗ್ರೌಂಡ್ ಸಿನಿಮಾ ಬ್ಯಾಕ್ಗ್ರೌಂಡ್ ಅಥವಾ ಏನು ಸರ್?
ನಮ್ಮದೇ ಬ್ಯಾಕ್ಗ್ರೌಂಡು, ಯಾವ ಬ್ಯಾಕ್ಗ್ರೌಂಡು ಹಾಂ ಇಲ್ಲ, ಆ್ಯಕ್ಟ್ ಮಾಡಿ ಸಿನಿಮಾ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಸಿನಿಮಾ ಹಿಂದೆ ಸಿನಿಮಾಗಳು ಮಾಡಿದ್ದೀವಿ ಅಲ್ಲ ಸರ್, ಇವತ್ತಿನ ಮಾರ್ಕೆಟ್ ಅಲ್ಲಿ ಕಾಂಪಿಟೇಷನ್ ಹೇಗಿದೆ ಅಂತ ನಿಮಗೂ ಭಾಳ ಚೆನ್ನಾಗಿ ಗೊತ್ತು.
ಗೊತ್ತು
ಸಿಂಗಲ್ ಸ್ಕ್ರೀನ್ಗಳೆಲ್ಲ ಕ್ಲೋಸ್ ಆಗೋಗ್ಬಿಟ್ಟಿವೆ. ಮತ್ತೆ ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ಹೊಸಬರು ಸಿನಿಮಾ, ಅದರಲ್ಲೂ ಕನ್ನಡ ಸಿನಿಮಾ ಹೊಸಬರು ಸಿನಿಮಾ ಅಂತ ಹೇಳಿದ್ರೆ ತಗೊಳಕ್ಕೆಲ್ಲ ಒಂದ್ ಕಡೆ ಹಿಂದೆ ಮುಂದೆ ನೋಡ್ತಾರೆ.
ಗೊತ್ತು.
ಹೇಗೆ ಕನ್ವೆ ಮಾಡ್ತಾರೆ ನಿಮ್ಮ ಸ್ಟೋರಿನ ಅವ್ರಿಗೆ?
ಒಂದು 6 ವರ್ಷ ವೆಯ್ಟ್ ಮಾಡಿ ಇದು ತುಂಬ ಒಂದು ಒಳ್ಳೆ ಕತೆ ಮಾಡಬೇಕಂತ ಮಾಡಿರೋದು ಸಿನಿಮಾ ಇದು. 6 ಇಯರ್ ವೆಯ್ಟ್ ಮಾಡಿದ್ದೀವಿ ಇದಕ್ಕೆ.
ಓವರಾಲ್ ಎಷ್ಟು ಸಿನಿಮಾ, ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ ಅಂತ?
ಸರ್, ಟೋಟಲ್ ಕರ್ನಾಟಕ ಎಲ್ಲ ಮಾಡ್ಬೇಕಂತ ಇದ್ದೀವಿ, ಪ್ಲ್ಯಾನ್ ಇದೆ. ಇಲ್ಲ, ಆಗಿಲ್ಲ, ಒಂದು 50% ಆಗಿದೆ, ಮತ್ತು ನಡೀತಾ ಇದೆ ಸರ್, ನಡೀತಾ ಇದೆ ಸರ್. ಸರ್, ಜನವರಿ 26ಕ್ಕೆ ಪ್ಲ್ಯಾನಿಂಗ್ ಇದೆ, ಇಂಡಿಪೆಂಡೆನ್ಸ್ ಮಾಡಬೇಕಂತ ಇದ್ದೀವಿ. ಹಾಂ, ಆಗಿದೆ. ಹೇಳಿ.
ಹಾಡುಗಳು ರೆಡಿಯಾಗಿದೆ ಆಲ್ರೆಡಿ. ಶ್ಯಾಮ್ ಬಾಬು ಎಂಬ ಇವರ ಗುರುಗಳು ಸಾಹಿತ್ಯ ಬರೆದಿದ್ದಾರೆ, ನಾನು ಸಂಗೀತ ನಿರ್ದೇಶನ ಮಾಡಿದ್ದೀನಿ. ಎಲ್ಲ ದೇವಣ್ಣ ಸರ್ ಅವರ ಮಾರ್ಗದರ್ಶನದಲ್ಲಿ ಸಂಗೀತ ಕೆಲಸ ಎಲ್ಲ ನಡೀತಾ ಇದೆ. Thank you.
Hello, ನಾನು ಗೋಲ್ಡನ್ ಸುರೇಶ್ ಅಂತ. ಈ ಫಿಲಮ್ಮು ತುಂಬ ಪ್ರಯತ್ನ ತಗೊಂಡು ಸರ್ರು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲ ಚೆನ್ನಾಗಿ ಎಲ್ಲ ಒಂದು ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಶೂಟಿಂಗ್ ಬಂದಿದೆ ಇಲ್ಲಿವರೆಗೂ. ಇನ್ನೂ ಸ್ವಲ್ಪ ಶೂಟಿಂಗ್ಗಳಿದೆ, ಮುಂದೆ ನಡ್ಸ್ಕೊಂಡು ಫೈನಲ್ ಮಾಡ್ತಾರೆ. ಇದ್ರದ್ದು ಮಾತ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಭಾರಿ ಖುಷಿ ಆಗ್ತದೆ. ಇದು ನೋಡೋಕೆ ಹಿಂಗೆ ಕಾಣಿಸ್ತದೆ, ಕ್ಯಾಮ್ರಾ ಮುಂದೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಪ್ರಾಣಿಗಳನ್ನ ಇಟ್ಕೊಂಡು ಹೇಗೆ ಆಕ್ಟ್ ಮಾಡಿಸಿದ್ರಿ ಸರ್? ಯಾಕಂತಂದ್ರೆ ನಾಯಿನ ಇಟ್ಕೊಂಡು ಆಕ್ಟ್ ಮಾಡಿಸೋ ಉದಾಹರಣೆ ಇದೆ.
ಹೌದು,
ಬಟ್ ಈ ಗಿನಿ ಪಿಗ್ನ ಇಟ್ಕೊಂಡು ಹೇಗೆ ಆಕ್ಟ್ ಮಾಡಿಸಿದ್ರಿ?
ಇದನ್ನು ಸುಮಾರು ದಿವಸದಲ್ಲೇ ತಂದು
What are the challenges ಅಂತ?
ಒಂದು ವರ್ಷ ನಾವೇ ಮಡಿಕೊಂಡು ಸಾಕಿದ್ದೀವಿ ಅದು. ಅದು ಹೆಸರು ಲೈಲಾ ಮಜ್ನು ಅಂದ್ಬಿಟ್ಟು. ಈ ಕಡೆ ಇದ್ದವಳು ಮಜ್ನು, ಆ ಕಡೆ ಲೈಲಾ. ಒಂದು ವರ್ಷ ಟ್ರೈನಿಂಗ್ ಕೊಟ್ಟು ಪಳಸಿ ಅದು. ಮತ್ತು ನಾವು ಮಾತೆಲ್ಲ ಕೇಳುತ್ತೆ ಅದು. ಕ್ಯಾರೆಟು ಮತ್ತು ಸೌತೆಕಾಯಿ ಮತ್ತು ಸೊಪ್ಪುಗಳು ತಿನ್ನುತ್ತೆ. ಮತ್ತೇನು ಕಚ್ಚಲ್ಲ, ಮತ್ತೇನು ಮಾಡಲ್ಲ. ನಂಗೆ ತುಂಬ ಇಷ್ಟ ಆಯಿತು, ಅದನ್ನು ಮಾಡ್ಕೊಂಡದು.
ಸಿನಿಮಾಗೂ ಕ್ಯಾರೆಕ್ಟರ್.
ಕ್ಯಾರೆಟ್ ಇಟ್ಟದು ತುಂಬ ಚೆನ್ನಾಗಿದೆ ಕತೆ ನೋಡಿ ಇದು.